ಚಲೋ ಕೋಳಿ ಹೋಯ್ತಾ ಅಂತ ಹೇಳ್ತಿತ್ತಪ್ಪ, ಯಾವ್ದಾದ್ರು ಹೇಳಿ. ಇದರ ತಾಯಿ ಹೋಯ್ತಾಯಿ ಮರಿದು. ಓ ಪಾಪ.
ಎಲ್ಲಿ?
ಇಲ್ಲಿ ಒಳಗೆ ಒಳಗೆ
ಹಸಿಗಿತ್ತು ಒಳಗಡೆ.
ಇದು ನೋಡಿ ಮರಿ, ಒಂದು ಮರಿ ಹೊಡೆದದ.
ಬುಟ್ಟಿ ಒಳಗೆ ಹೇಗುವ
ಮರಿ ಹೋಗೋದಲ್ಲ ಒಳಗೆ.
ಮರಿ ಒಳಗೆ ಇದೆ.
ಹೌದಾ? ಹಾಂ ಹಾಂ ಹಾಂ, ತಲೆ ತಲೆ ಹೊರಗಾಗ್ತದಲ್ಲ. ಈಗ ಅಲ್ಲಿಂದ ಹೊರಗೆ ಬೀಳೋಕೆ ಜಾಗ ಇಲ್ಲ. ಓ ಇದೆ ಕೋಳಿ ಪಾಪ. ಇದು ಇಲ್ಲ ಅದೇ.
ನಮ್ಗೆ ಇಲ್ಲಿ ಯಾರಿಗೆ ನೋಡ್ತಿದ್ರಕ್ಕೆ.
ಅದಕ್ಕೆ ನೀವು ಹೋಗೋಕ್ಕೆ ಸ್ವಲ್ಪ ಜಾಗ ಮಾಡಿಕೊಟ್ಬಿಟ್ರೆ ಹೋಗ್ಬಿಡ್ತದೆ.
ರಾತ್ರಿ ಬಂದದ್ದು.
ಹಾಂ ಹಾಂ ಹಾಂ.
ಮತ್ತೆ ಎಲ್ಲ ಹೋಗುದು, ಮತ್ತೆ ಒಳಗೆ ಮನೆ ಒಳಗೆ ಸೇರಿಬಿಟ್ರೆ ಅದು ಸಮಸ್ಯೆ ಅಲ್ವಾ?
ಮತ್ತೆ ಅದು ಮತ್ತೆ ಬರ್ತದೆ, ಅದು ಕೋಳಿ ಕಂಡಿರ್ತಲ್ಲ.
ಎರಡು ಕೋಳಿ ಹೋಯ್ತಲ್ಲ ಶೇ.
ಹ್ಞೂ, ಅದೊಂದು ಇದೊಂದು.
ಅದ್ಯಾವ ಚಿಟ್ಟೆ?
ಚಿಟ್ಟೆ ತಾಯಿ.
ಅಯ್ಯೋ ಅಯ್ಯೋ, ಚಿಟ್ಟೆ ತಾಯಿ.
ಎಲ್ಲೂ ಅಲ್ಲ ಬಂದಿದ್ದಿಲ್ಲ.
ಸಣ್ಣಣ, ಸಣ್ಣದು.
ಹ್ಮ್, ಹೌದೇನ?
ಆ ಇಲ್ಲ.
ಹಿಡಿದ್ರು.
ಅದೊಂದು ತೆಗೆದುಬಿಡಿ. ನನ್ನ ಹುಕ್ಕೆಲ್ಲಿ ಇಟ್ಟೆ ನೋಡಿ.
ಹುಕ್ಕದೇ ಇಲ್ಲದೆ ಆ ಹುಕ್ಕು ಕೊಡು.
ಹಾಂ ಕೊಡಿ. ಹ್ಞೂ.
ಇಲ್ಲ ರೀ ಅದು.
ಮೊಟ್ಟೆ ಎಷ್ಟಿತ್ತು? ನುಂಗ್ಲೇಲಲ್ಲ ಮೊಟ್ಟೆ?
10 10 10.
ಹಾಂ,
ಧರ್ಮಣ್ಣ,
10.
ಹತ್ತು ಅದೆಯಾ? ಹತ್ತಿತ್ತಾ?
ಹಾವು ಹಿಡಿದು ನೋಡ್ಲಕ್ಕ ಹಾವು.
1 2 3 4 5 6 7 8 ಅದೇ.
ಎರಡು ತಿಂದದ್ದು.
ಸರ್ಪ ಸರ್ಪ. ಇಲ್ಲ ರೀ ಬಾ.
8 ಮೊಟ್ಟೆ ಅದು ಅಂದರೆ 2
ಅದು
ಎರಡು ತಿಂದದ್ದು
ತಿಂದದು.
ಸರ್ಪ
ಎರಡು ಹೊಟ್ಟೆ
ಕಾಣ್ತದೆ.
ಸರ್ಪ.
ಕಾಣ್ತದೆ.
ಹಾಂ ಹಾಂ ಹಾಂ. ಈಗ ಸ್ವಲ್ಪ ಹಿಂದೋಗಿ ನೋಡಿ ಮೊಟ್ಟೆ ನೋಡಿ ಹೊಟ್ಟೆಲಿ.
ಎಷ್ಟು ಕಂಟ?
ಎರಡು ಎರಡು ಮೊಟ್ಟೆ ಅದು. ಮೂರು.
ಕಂಟು ಕಂಟು
ಮೂರು ಮೂರು ಮೂರು.
ಆಯ್ತು, ಬೇಗನ್ ಬಾ. ಆಯ್ತು, ಹಿಡಿದ್ರು. ಹಿಡಿದು ಆಯ್ತು, ಸೀದಾಕಾಯ್ತು. ಹ್ಮ್.
ನಾನೇ.
ಹಂಗೆ ಹೇಳಿ ಈಗ.
ನೀವು ಸರಿ ಮಾಡಿ ಮುಂದಕ್ಕೆ ಇಲ್ಲ ಇದು.
ಹಾ.
ಮುಂದಲ್ಲ, ಅವ್ರವ್ರು ಮುಂದೆ, ನಮ್ಮ ಮುಂದೆ ಹೋಗ್ತಿದ್ರು.
ಸಣ್ಣ ಸಣ್ಣ ಮಕ್ಕಳವರೇ ಮಾರೇನೆ ಹೆದರಿಕೆ.
ಹ್ಮ್ ಹ್ಮ್ ಹ್ಮ್.